ಜನಸಾಮಾನ್ಯರು ಏನಾದ್ರೂ ಖರೀದಿ ಮಾಡುವಾಗ ಬಾರ್ಗೇನಿಂಗ್ ಮಾಡೋದು ಕಾಮನ್. ಆದ್ರೆ ಬಾಲಿವುಡ್ನಲ್ಲಿ ಸಿನಿಮಾಗಳಿಗೆ ಕೋಟಿ ಕೋಟಿ ಚಾರ್ಜ್ ಮಾಡೋ ಹೀರೋ ಹೀರೋಯಿನ್ಗಳು ಕೂಡ ಜಿಪುಣ್ರು ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಅದರಲ್ಲೂ ಕೂಡ ಒಂದು ಸಿನಿಮಾಗೆ ನೂರು ಕೋಟಿ ಚಾರ್ಜ್ ಮಾಡುವಂತಹ ಸ್ಟಾರ್ ಹೀರೋಗಳು ಕೂಡ ಇದೇ ರೀತಿ ಜಿಪುಣತನವನ್ನ ತೋರಿಸ್ತಾರೆ. ಈ ಲಿಸ್ಟ್ ಅಲ್ಲಿ ಮೊದಲನೇ ಹೆಸರು ಕೇಳಿ ಬರೋದು ಸೈಫ್ ಅಲಿ ಖಾನ್ ಮಗಳು, ಪಟೌಡಿ ಕುಟುಂಬದ ಕುಡಿ ಸಾರಾ ಅಲಿ ಖಾನ್. ಸಾರಾ ಅಲಿ ಖಾನ್ ಎಷ್ಟು ಕಂಜೂಸ್ ಅಂತ ಹೇಳಿದ್ರೆ ಇದ್ರ ಬಗ್ಗೆ ತಾವೇನೆ ಕಪಿಲ್ ಶರ್ಮಾ ಶೋನಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ಯಾವ್ದಾದ್ರು ಹೋಟೆಲ್ ಅಥವಾ ಲಾಡ್ಜ್ಗೆ ನಾನು ಉಳಿಯೋಕ್ ಹೋದ್ರೆ ಅಲ್ಲಿ ಏನಾದ್ರೂ ಸೋಪ್ ಇತ್ತು ಅಥವಾ ಟವೆಲ್ ಇತ್ತು ಅಂದ್ರೆ ಅದನ್ನು ಕೂಡ ನಾನು ಬ್ಯಾಗ್ ಅಲ್ಲಿ ಹಾಕೋತೀನಿ, ಯಾಕಂದ್ರೆ ಆ ಸೋಪ್ನಿಂದ ನಾನು ಸ್ನಾನ ಮಾಡಬಹುದು ಅಂದ್ರೆ ಇಷ್ಟರ ಮಟ್ಟಿಗೆ ಅವ್ರು ಕಂಜೂಸಿದ್ದಾರೆ. ಹಾಗೆ ಬಾಲಿವುಡ್ ನ ಇನ್ನೊಬ್ಬ ಬ್ಯೂಟಿಫುಲ್ ಹೀರೋಯಿನ್ ಶ್ರದ್ಧಾ ಕಪೂರ್ ಕೂಡ ಈ ಕಂಜೂಸಿತನದಲ್ಲಿ ಮುಂದಿದ್ದಾರೆ. ಇವರೇನೆ ಒಂದು ಇಂಟರ್ವ್ಯೂನಲ್ಲಿ ಕೂಡ ಹೇಳ್ಕೊಂಡಿದ್ರು, ಏನಪ್ಪಾ ಅಂತ ಅಂದ್ರೆ ನಾನು ಏನಾದ್ರೂ ಬಟ್ಟೆಯನ್ನ ಖರೀದಿ ಮಾಡುವಾಗ ಆನ್ಲೈನ್ ಸೇಲ್ಗೆ ಮೊರೆ ಹೋಗ್ತೀನಿ, ಯಾಕಂದ್ರೆ ಅಲ್ಲಿ ಆಫರ್ ಇರುತ್ತೆ. ಯಾವುದೇ ಬಿಗ್ ಡೇ ಆಫರ್ ಅಥವಾ ಬಿಗ್ ಬಿಲಿಯನ್ ಆಫರ್ ಈ ತರ ಇದ್ದಾಗ ನಾನು ಮೊದಲೇ ಹೋಗ್ಬಿಟ್ಟು ಎಲ್ಲಾ ಬಟ್ಟೆನೂ ಕೂಡ ಖರೀದಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದ್ ಕಡೆ ಬಾಲಿವುಡ್ ಬಾದ್ಶಾ ಶಾರುಖ್ ಖಾನ್, ತಮ್ಮ ನಟನೆಯಿಂದಲೇ ಸಾವಿರಾರು ಕೋಟಿನ ಸಂಪಾದನೆ ಮಾಡಿರೋ ಶಾರುಖ್ ಖಾನ್ ಕೂಡ ಒಂದಲ್ಲ ಒಂದ್ ರೀತಿಲಿ ಕಂಜೂಸ್ತನವನ್ನ ತೋರಿಸ್ತಿರ್ತಾರೆ. ಕೋವಿಡ್ ಟೈಮ್ ನಲ್ಲಿ ಇವ್ರ ಮನೆ ಪೇಂಟಿಂಗ್ ಮಾಡೋದಕ್ಕೆ ಪೇಂಟರ್ಸ್ ಬಂದಿಲ್ಲ ಅನ್ನೋ ಕಾರಣಕ್ಕೆ ಒಂದು ಸಾವಿರ ರೂಪಾಯಿನ ಉಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇವರೇ ಸ್ವತಃ ಪೇಂಟ್ ಅನ್ನ ಕೂಡ ಮಾಡಿದ್ರಂತೆ. ಇನ್ನು ಬಾಲಿವುಡ್ ನ heart throb chocolate boy Ranbir Kapoor ಕೂಡ ಈ ಕಂಜೂಸನದ ರೇಸ್ ಗಿರಿಯಲ್ಲಿ ಹಿಂದೆ ಬಿದ್ದಿಲ್ಲ. ಇವರ ಮದ್ವೆ ಟೈಮ್ ನಲ್ಲಿ ಚಪ್ಪಲ್ ಕದಿಯೋ ಒಂದು ಪದ್ಧತಿ ಇದ್ದಾಗ ಹೆಣ್ಣಿನ ಕಡೆಯವರು ಇವರಿಗೆ ಒಂದು ಕೋಟಿ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ್ರಂತೆ. ಆದ್ರೆ ಇವರು ಕೇವಲ ಒಂದ್ ಲಕ್ಷ ಕೊಟ್ಕೊಂಡು ಕೈ ತೊಳ್ಬಿಟ್ರಂತೆ. ಇನ್ನು ಬಾಲಿವುಡ್ ಬಾಯ್ಜಾನ್ ಸಲ್ಮಾನ್ ಖಾನ್ ಕೂಡ ಹಾಗೇನೆ. ಇವ್ರು ಇನ್ನೂ ಕೂಡ two B H K flat ನಲ್ಲಿದ್ದಾರೆ. ಸಿನಿಮಾಗೆ ಕೋಟಿ ಕೋಟಿ ಚಾರ್ಜ್ ಮಾಡೋ ಇವರು ಇಬ್ರೂ ಕೂಡ ಕಂಜೂಸ್ತನದಲ್ಲಿ ಮುಂದಿದ್ದಾರೆ.